Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಲವ್ ನೋಟ್ಸ್ ಇರುತ್ತೆ. ಲವ್ ನೋಟ್ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಇರುತ್ತೆ. ಸೊ ನಿಮ್ಮ ಪಾರ್ಟ್ನರ್ನ ನೀವು ನೆನೆಸ್ಕೊಳ್ಳಿ, ಅವರವು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಸೊ ಯಾವಾಗ್ಲೂ ಕೂಡ ಈ ಒಂದು ವಿಡಿಯೋ ಆನ್ ಡಿಮ್ಯಾಂಡ್ ಅಂತ ನಾನು ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ನಾನು ಟೂ ಕಾರ್ಡ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕಾರ್ಡ್ ಬಂದು lovers card and second card ಬಂದು ಚಾರಿಯಟ್. ಇವೆರಡು ಕ್ರಿಸ್ ಯಾ ಸಾರಿ ಕ್ರಿಸ್ಟಲ್ ಅಂತಾನೆ ಬರತ್ತೆ, ಸಾರಿ. ಸೊ ಇವೆರಡು ಕಾರ್ಡಲ್ಲಿ ಯಾವ ಕಾರ್ಡ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕಾರ್ಡ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್.
ಓಕೆ ಗೈಸ್, ಮಾಡೋಣ.
ಯಾರೆಲ್ಲ ಲವರ್ಸ್ ಕಾರ್ಡ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ. So first message, I will marry you ಅಂತ ಬರ್ತಾ ಇದೆ. ಸೊ ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮನ್ನ ಮದ್ವೆ ಮಾಡ್ಕೊಳ್ತೀನಿ, ನಾನು ನಿನ್ನ ಮದ್ವೆ ಆಗ್ತೀನಿ, I will marry you ಅಂತ ಹೇಳ್ತಾ ಇದ್ದಾರೆ. So definitely this person is definitely will marry you so soon ಅಂತ ನಾನು ಹೇಳ್ಬೋದು. ಸೊ ಆದಷ್ಟು ಬೇಗ ಅವರು ನಿಮ್ಮನ್ನ ಮದ್ವೆ ಮಾಡ್ಕೊಳ್ತಾರೆ. ಮದ್ವೆ ಮಾಡ್ಕೊಳ್ಳೋದಕ್ಕೆ ಅವರು ತುಂಬಾನೇ ಪ್ಲಾನ್ ನಡೆಸ್ತಾ ಇರ್ಬೋದು, ಅಥವಾ ಅವರು ನಿಮ್ಗೆ ಸರ್ಪ್ರೈಸಿಂಗ್ಲಿ ಅವರು ಮದ್ವೆ ಕಮಿಟ್ಮೆಂಟ್ ಕೊಡೋದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡ್ಬೋದು. ಇದೆಲ್ಲಾನು ಕೂಡ ತುಂಬಾನೇ ಚಾನ್ಸಸ್ ಇದೆ. ಸೊ ಆದಷ್ಟು ಬೇಗ ನಿಮ್ಮಿಬ್ರು ಮದ್ವೆ ಆಗತ್ತೆ ಅಂತ ನಾನು ಹೇಳ್ಬೋದು. Okay, so beautiful message. Okay, second, your hand is the only one I ever need to hold. So ನಾನು ಯಾವಾಗಲೂ ಕೂಡ ನಿನ್ನ ಕೈಗಳನ್ನ ಯಾವಾಗಲೂ ಇದೇ ರೀತಿ ಜೀವನ ಪರ್ಯಂತ, ಜೀವನ ಪೂರ್ತಿ ನಿನ್ನ ಕೈನ ಯಾವಾಗಲೂ ಹೀಗೆ ಹಿಡಿದಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಯಾವಾಗಲೂ ನಿನ್ನ ಕೈನ ಇಟ್ಕೊಳ್ತಾ ಇರಬೇಕು, ಹಿಡಿದಿರ್ಬೇಕು, ಯಾವಾಗಲೂ ನೀನು ನನ್ನ ಜೊತೆಗಿರ್ಬೇಕು, ಸಂತೋಷವಾಗಿರ್ಬೇಕು, ನಾನು ನೀನು ಒಟ್ಟಿಗೆ ಲೈಫಲ್ಲಿ ಜೀವನವನ್ನ ಮಾಡಬೇಕು, ಸಂತೋಷವಾಗಿ ಸಂಸಾರವನ್ನ ನಡೆಸ್ಬೇಕು ಅಂತ ತುಂಬಾನೇ ಆಸೆ ಇದೆ ಅಂತ ನಿಮ್ಮ ಪಾರ್ಟ್ನರ್ ನಿಮ್ಗೆ ಹೇಳ್ತಾ ಇದ್ದಾರೆ. Okay, so next message, I belong to you. So ನಾನು ಯಾವಾಗ್ಲೂ ಕೂಡ ನಿನಗೆ ಸೇರಿದಂತ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಅವರ ಲೈಫಲ್ಲಿ ಯಾರೇ ಬಂದು ಹೋಗ್ಲಿ, ನೀವಂತೂ ಅವರಿಗೆ ಸೇರಿರ್ತೀರಾ. ಅಂಡ್ ಯಾವಾಗ್ಲೂ ಅವರು ನಿಮ್ಮ ಒಂದು ಪ್ರೀತಿನಲ್ಲಿ ಇದ್ದೇ ಇರ್ತಾರೆ. ನೀವು ಯಾವಾಗ್ಲೂ ಅವ್ರಿಗೆ ಸೇರಿದವರು, ಅವರು ನಿಮಗ್ ಸೇರಿದವರು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಾನು ಯಾವಾಗ್ಲೂ ನಿನಗೆ ಸೇರಿದಂತ ವ್ಯಕ್ತಿ, ಸೇರಿದಂತ ಪಾರ್ಟ್ನರ್ ಅಂತ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. Okay, so next message, I miss you ಅಂತ ಹೇಳ್ತಾ ಇದ್ದಾರೆ. ನಾನು ನಿನ್ನನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತೀನಿ, I really miss you so badly ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬಾನೇ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾರೆ, ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾರೆ, ನಿಮ್ಮ ನೆನಪುಗಳು ಒಂದು ವ್ಯಕ್ತಿಗೆ ಹೆಚ್ಚಾಗಿ ಕಾಡುತ್ತೆ. ಬಟ್ ಅವ್ರು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ನಾನು ನನ್ನ ಪಾರ್ಟ್ನರ್ನ ಮಿಸ್ ಮಾಡ್ಕೊಳ್ತೀನಿ, ಅವ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಥಿಂಕ್ ಮಾಡ್ತೀನಿ ಅಂತ ಅವ್ರು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ನಿಮ್ಮ ಹತ್ರನೂ ಕೂಡ ಅವರು ಹೇಳ್ಕೊಳ್ಳಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾ ಇರ್ತಾರೆ. Okay, so next, you are the best person ಅಂತ ಹೇಳ್ತಾ ಇದ್ದಾರೆ. ನನ್ನ ಜೀವನದಲ್ಲಿ ಯಾರಾದ್ರೂ ಒಂದು ಬೆಸ್ಟ್ ಪರ್ಸನ್ ಇದ್ದಾರೆ, ಒಂದು ಒಳ್ಳೆ ಪಾರ್ಟ್ನರ್ ಇದ್ದಾರೆ, ಒಂದು ಒಳ್ಳೆ ವ್ಯಕ್ತಿ ಇದ್ದಾರೆ ಅಂತ ಅಂದ್ರೆ ಅದು ನೀನ್ ಮಾತ್ರ ಅಂತ ಹೇಳ್ತಾ ಇದ್ದಾರೆ. You are the best person, ನನ್ನ ಲೈಫಲ್ಲಿ ಯಾವಾಗ್ಲೂ ಕೂಡ ನೀನು ಬೆಸ್ಟ್ ಅಂಡ್ ಬೆಸ್ಟ್ ಪರ್ಸನ್ ಅಂತ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಾ ಇದ್ದಾರೆ. Okay, so final message, I am blessed with your love ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಅವರ ಪ್ರೀತಿನ ಅವರು ಆರಾಧಿಸ್ತಾ ಇದ್ದಾರೆ ಇಲ್ಲಿ. ಸೊ ಯಾವಾಗ್ಲೂ ಕೂಡ ನನಗೆ ನೀನು ಸಿಕ್ಕಿದ್ದಕ್ಕೆ ದೇವರಿಗೆ ಕೃತಜ್ಞತೆನ ಹೇಳಬೇಕು, ಅಂಡ್ ನಿನ್ನ ಪ್ರೀತಿನ ನಾನು ಪಡೆದಿರೋದಕ್ಕೆ ನಾನು ತುಂಬಾನೇ ಅದೃಷ್ಟ ಮಾಡಿರ್ಬೇಕು, ಅಂಡ್ ನಿನ್ನ ಪ್ರೀತಿ ನಾನು ಪಡೆದಿರೋದಕ್ಕೆ ದೇವರ ಒಂದು ಅನುಗ್ರಹ ಇರಬೇಕು, ಈ ತರ ಒಂದು ಮೆಸೇಜ್ ಬರ್ತಾ ಇದೆ. So definitely this person think this person is always wants to be with me and this person deserves me, I deserve this person. ಇದೆಲ್ಲಾನು ಕೂಡ ಅವ್ರಿಗೆ ಯೋಚನೆಗಳು ನಿಮ್ಮನ್ನ ನೋಡಿದಾಗ, ನಿಮ್ಮ ಪ್ರೀತಿನಲ್ಲಿ ಇದ್ದಾಗ ಅವ್ರಿಗೆ ಯೋಚನೆ ಅಂತ ಬರುತ್ತೆ. ಓಕೆ, ಸೊ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಒಂದು ರಿಲೇಶನ್ಶಿಪ್ಗೆ, ನಿಮ್ಮ ಸಿಚುಯೇಷನ್ಗೆ ಅಂತ. ಸೊ ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ ಮತ್ತೆ ಪೀಸ್ಫುಲ್ ರೆಸೊಲ್ಯೂಷನ್ ಅಂತ ಹೇಳ್ತಾರೆ ಹೇಳ್ತಾ ಇದ್ದಾರೆ. So I think meditation brings answer ಅಂತ ಬರ್ತಾ ಇದೆ ಅಂದ್ರೆ ಎಲ್ಲೋ ಒಂದು ಕಡೆ ನೀವು ಸ್ಪಿರಿಚುವಲಿ ಆಲ್ರೆಡಿ ನೀವು ಕನೆಕ್ಷನ್ ಅಲ್ಲಿ ಇದ್ದೀರಾ, ನೀವು ತುಂಬಾನೇ ದೇವ್ರನ್ನ ನಂಬ್ತೀರಾ, ಒಂದು ಸ್ಪಿರಿಚುವಲ್ ಪಾತಲ್ಲಿ ಹೋಗಿದ್ದೀರಾ. ಅಂಡ್ ಮೆಡಿಟೇಷನ್ ಮಾಡೋದ್ರ ಮುಖಾಂತರ ನೀವು ಮೆಡಿಟೇಷನ್ ನ ಪ್ರಾಕ್ಟೀಸ್ ಮಾಡಿದ್ರೆ ನೀವೇನೆಲ್ಲ ಪ್ರಶ್ನೆಗಳು ದೇವ್ರ ಹತ್ರ ಕೇಳಬೇಕು ಅನ್ಕೊಂಡಿದ್ರು ಆ ಪ್ರಶ್ನೆಗಳು ನಿಮ್ಮಲ್ಲೇ ಕೇಳಿದ್ರೆ ಮೆಡಿಟೇಷನ್ ಮಾಡೋ ಮುಖಾಂತರ ನೀವು ಆ ಪ್ರಶ್ನೆಗಳನ್ನ ನಿಮ್ಮ ಒಂದು ಹೃದಯದಲ್ಲಿ ನಿಮ್ಮ ಮನಸಾಕ್ಷಿಗೆ ಕೇಳಿದ್ರೆ ಡೆಫಿನೆಟ್ಲಿ ದೇವರು ನಿಮ್ಮ ಮನಸಾಕ್ಷಿಯ ಮೂಲಕ ನಿಮ್ಗೆ ಉತ್ತರಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ ಅಂದ್ರೆ ಮೆಡಿಟೇಷನ್ ನ ಪ್ರಾಕ್ಟೀಸ್ ಮಾಡಿ, ಮೆಡಿಟೇಷನ್ ನ ಮಾಡೋದನ್ನ ಕಲೀರಿ. I think ನೀವು ಮೆಡಿಟೇಷನ್ ಮಾಡ್ತಾ ಇರ್ಬೋದು, ಬಟ್ ಮೆಡಿಟೇಷನ್ ಮಾಡ್ತಾ ಮಾಡ್ತಾ ನೀವು ಆ ಒಂದು ಫೇಸ್ಗೆ ತಲುಪಿದಾಗ you can ask the questions. So ನಿಮ್ಮಲ್ಲಿ ಏನ್ ಕ್ವಶನ್ ಪ್ರಶ್ನೆಗಳಿದೆ, ಕ್ವಶನ್ಸ್ಗಳಿದೆ, ಅದೆಲ್ಲಾನು ಕೂಡ ನಿಮ್ಮಲ್ಲಿ ಕೇಳಿದ್ರೆ ನಿಮ್ಮಲ್ಲೇ ಉತ್ತರಗಳು ಸಿಗತ್ತೆ ಅನ್ನೋದು ಇಲ್ಲಿ ಏಂಜಲ್ಸ್ ಹೇಳ್ತಾ ಇದಾರೆ. ಸೊ ಇದು ಏಂಜಲ್ಸ್ ಹೇಳ್ತಾ ಇದಾರೆ ಅಂದ್ರೆ ಆ ಒಂದು ಕೆಪಾಸಿಟಿ ನಿಮ್ಮ ಒಂದು ಸೋಲ್ಗೆ, ನಿಮ್ಮ ಬಾಡಿಗೆ, ನಿಮ್ಮ ಮೈಂಡ್ಗೆ, ನಿಮ್ಮ ಮನ್ಸಾಕ್ಷಿಗೆ ಪವರ್ ಇದೆ. Okay, peaceful resolution. So ನಿಮ್ಮ ಸಿಚುಯೇಷನ್ ಎಂಥದ್ದೇ ಕ್ರಿಟಿಕಲ್ ಆಗಿರ್ಲಿ, ಅಪ್ಸ್ ಅಂಡ್ ಡೌನ್ಸ್ ಇರ್ಲಿ, ನಿಮ್ಮ ಸಿಚುಯೇಷನ್ ಡೆಫಿನೆಟ್ಲಿ ಹೀಲ್ ಆಗತ್ತೆ, ಸರಿ ಹೋಗುತ್ತೆ. ನಿಮ್ಮ ಒಂದು ಪ್ರಾಬ್ಲಮ್ಸ್ ಎಲ್ಲದಕ್ಕೂ ಕೂಡ ಶಾಂತಿಯುಕ್ತವಾಗಿ ಅದು ಬಗೆಹರಿಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಸೊಲ್ಯೂಷನ್ ಸಿಗತ್ತೆ, ಹೀಲ್ ಆಗಿ ಪಾಸಿಟಿವ್ ಆಗಿರಿ, ನಂಬಿಕೆ ಇಡಿ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಚಾರಿಯಟ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ ಅಂತ. So first message, missing you so badly ಅಂತ ಬರ್ತಾ ಇದೆ. So definitely first of all ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ನೀವಿಬ್ರು ದೂರ ಇರ್ಬೋದು, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು, ಅಥವಾ ರೀಸೆಂಟ್ ಆಗಿ ನೀವು ಮಾತು ಬಿಟ್ಟಿರ್ಬೋದು. ಸೊ ನಿಮ್ಮ ಮಾತುಗಳನ್ನ ಅವರು ನೆನಪು ಮಾಡ್ಕೊಳ್ತಾ ಇರ್ಬೋದು, ಅಥವಾ ನಿಮ್ಮ ಫೋಟೋನ ನೋಡ್ಕೊಂಡು ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಅವರು ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. So this person is missing you so badly. ಆ ಒಂದು ವ್ಯಕ್ತಿ ಯಾರೇ ಆಗಿರ್ಲಿ, ಎಷ್ಟೇ ದೂರ ಇರ್ಲಿ, ಅಥವಾ ಎಂತದೇ ಯಾರೇ ಆಗಿರ್ಲಿ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ. ಈ ಒಂದು ಮೊಮೆಂಟ್ ಅಲ್ಲಿ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಫಸ್ಟ್ ಮೆಸೇಜ್ ಬರ್ತಾ ಇದೆ. Okay, so second message, every love story is beautiful but ours is my favourite ಅಂತ ಬರ್ತಾ ಇದೆ. ಸೊ ಪ್ರತಿಯೊಬ್ಬರ ಒಂದು ಲವ್ ಸ್ಟೋರಿ ಕೂಡ ತುಂಬಾನೇ ಸುಂದರವಾಗಿರುತ್ತೆ, ಆದರೆ ನಮ್ಮ ಲವ್ ಸ್ಟೋರಿ, ನಮ್ಮ ಇಬ್ಬರ ಪ್ರೇಮ ಕಹಾನಿ ನನಗೆ ಫೇವ್ರೆಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಮೇ ಬಿ ಈ ಒಂದು ವ್ಯಕ್ತಿ ತುಂಬಾನೇ ಲವ್ ಸ್ಟೋರೀಸ್ ನ ಓದ್ತಾರೆ ಓದ್ತಾರೆ ಅಂತ ಹೇಳ್ಬೋದು. ಸೊ ನಾವೆಲ್ಸ್ ಓದ್ಬೋದು, ಕಾದಂಬರಿಗಳನ್ನ ಓದ್ಬೋದು, ಅಥವಾ ಅವರು ತುಂಬಾನೇ ಇನ್ಸ್ಪಿರೇಷನ್ ಆಗತ್ತೆ. ಸೊ ಬೇರೆಯವ್ರ ಲವ್ ಸ್ಟೋರಿನ ನೋಡಿದಾಗ, ಬೇರೆಯವ್ರ ಲವ್ ಸ್ಟೋರಿನ ಅವ್ರು ಕೇಳಿದಾಗ ತುಂಬಾ ಸುಂದರವಾಗಿರುತ್ತೆ ಅಂತ ಅವ್ರಿಗೆ ಫೀಲ್ ಆಗತ್ತೆ. ಅಂಡ್ ಅವರ ಒಂದು ಲವ್ ಸ್ಟೋರಿ, ನಿಮ್ಮಿಬ್ಬರ ಪ್ರೇಮ ಕಹಾನಿ ಅಂದ್ರೆ ಅವ್ರಿಗೆ ತುಂಬಾನೇ ಫೇವ್ರೆಟ್, ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. Okay, so third message, oh I find it very easy to fall in love ಅಂತ ಬರ್ತಾ ಇದೆ. ಓ, ನಾನು ನಿನ್ನ ಜೊತೆಗೆ ಪ್ರೀತಿನಲ್ಲಿ ಬೀಳೋದು ತುಂಬಾನೇ ಸುಲಭ ಆಗಿದೆ ಅಂತ ಹೇಳ್ಬೋದು ಹೇಳ್ಬೋದು ಅಂತ ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದಾರೆ. ಸೊ ನಿಮ್ಮನ್ನ ನೋಡಿದಾಗ ನಿಮ್ಮನ್ನ ಅವ್ರು ಹೇಗೆ ಪ್ರೀತಿ ಮಾಡಿದ್ರು, ಹೇಗೆ ನಿಮ್ಮ ಮೇಲೆ ಅವ್ರಿಗೆ ಪ್ರೇಮ ಆಯ್ತು, ಪ್ರೀತಿ ಆಯ್ತು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಸೊ ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. So definitely this person is feeling ತುಂಬಾ ಈಸಿಯಾಗಿ ನಾನು ನಿನ್ನ ಪ್ರೀತಿನಲ್ಲಿ ಬಿದ್ಬಿಟ್ಟೆ, ಅದ್ ಹೆಂಗ್ ಬಿದ್ಬಿಟ್ಟೆ, ನಾನು ಹೆಂಗ್ ಪ್ರೀತಿ ಮಾಡಿದೆ ನಿನ್ನ ಅನ್ನೋದೇ ನನಗೆ ಈಗ್ಲೂ ಕೂಡ ಗೊತ್ತಿಲ್ಲ, ನಿನ್ನ ಪ್ರೀತಿ ಮಾಡೋದು ತುಂಬಾನೇ ಈಸಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. Okay, so next, Wow, I wanna hug you. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಯೋಚನೆ ಮಾಡ್ತಾ ಮಾಡ್ತಾ ನಿಮ್ಮನ್ನ ಹಗ್ ಮಾಡ್ಕೊಳ್ಬೇಕು, ನಿಮ್ಮನ್ನ ತಬ್ಕೊಳ್ಬೇಕು. ಈ ಒಂದು ಮೊಮೆಂಟ್ ಅಲ್ಲಿ ಅವರು ನಿಮ್ಮ ಜೊತೆಗಿದ್ದು ನಿಮ್ಮನ್ನ ಆರಾಧಿಸ್ತಾ ಇದ್ದಾರೆ, ನಿಮ್ಮನ್ನ ಹಗ್ ಮಾಡ್ಕೊಳ್ಬೇಕು ಅಂತ ಅವರು ನಿಮ್ಮನ್ನ ತುಂಬಾನೇ ರೊಮ್ಯಾಂಟಿಕ್ ಆಗಿ ಫೀಲ್ ಮಾಡ್ತಾ ಇದ್ದಾರೆ. Okay, so next, I fear you will never forgive me. So ಎಲ್ಲೋ ಒಂದು ಕಡೆ ಅವ್ರಿಗೆ ಅವರು ನಿಮಗೆ ತುಂಬಾ ಹರ್ಟ್ ಮಾಡಿರ್ಬೋದು, ಪೇನ್ ಮಾಡಿರ್ಬೋದು. ಸೊ ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಿನ್ನನ್ನ ಕ್ಷಮಿಸೋದಿಲ್ಲ ಅನ್ನೋದು ನನಗೆ ಭಯ ಇದೆ ಅಂತ. ಸೊ I think ನಿಮ್ಗೆ ತುಂಬಾನೇ ಹರ್ಟ್ ಆಗಿದೆ, ಪೇನ್ ಆಗಿದೆ, ಅವಮಾನಗಳನ್ನ ಮಾಡಿದ್ದಾರೆ, ಚುಚ್ಚಿ ಚುಚ್ಚಿ ಮಾತಾಡಿದ್ದಾರೆ. ಸೊ ಅದೆಲ್ಲಾನು ಇವಾಗ ರಿಯಲೈಸ್ ಆಗಿ ಅವರ ತಪ್ಪು ಅವ್ರಿಗೆ ಅರಿವಾಗಿ ಇವಾಗ ಅರ್ಥ ಆಗ್ತಾ ಇದೆ. ಸೊ ನನ್ನ ಒಂದು ಅಂದ್ರೆ ನಾನು ಅವ್ರಿಗೆ ನೋವು ಮಾಡಿದೀನಿ, ನಾನ್ ಮಾಡಿರೋ ತಪ್ಪಿಗೆ ಅವ್ರು ಯಾವತ್ತಿಗೂ ನನ್ನ ಕ್ಷಮೆ ಕೊಡಲ್ಲ ಅನ್ನೋದು ಅವ್ರಿಗೆ ತುಂಬಾನೇ ಭಯ ಇದೆ ಅನ್ನೋದು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದಾರೆ. Okay, so next message, you maybe don't like me any more but still I do ಅಂತ ಬರ್ತಾ ಇದೆ. ಸೊ ಇವಾಗ ನನಗೆ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲದೆ ಇರ್ಬೋದು, ಗೌರವ ಇಲ್ಲದೆ ಇರ್ಬೋದು, ಆದರೆ ನನಗೆ ನಿನ್ನ ಮೇಲೆ ಪ್ರೀತಿ ಗೌರವ ಅವತ್ತು ಹೇಗಿತ್ತು ಈಗಲೂ ಕೂಡ ಅದೇ ರೀತಿ ಇದೆ ಅಂತ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಾ ಇದ್ದಾರೆ. Okay, so last and final message, always on my mind, forever in my heart. ನನ್ನ ಹೃದಯದಲ್ಲಿ ಯಾವಾಗ್ಲೂ ಕೂಡ ನೀನು ನೆಲೆಸಿರ್ತೀಯ. ನನ್ನ ಮನಸ್ಸಿನಲ್ಲಿ, ನನ್ನ ಹೃದಯದಲ್ಲಿ, ನನ್ನ ಜೀವನದಲ್ಲಿ, ನನ್ನ ನೆನಪುಗಳಲ್ಲಿ ಯಾವಾಗ್ಲೂ ಸದಾ ಕಾಲ ನನ್ನ ಜೊತೆಗೆ ಯಾವಾಗ್ಲೂ ನನ್ನಲ್ಲಿ ಉಳ್ಕೊಂಡಿರ್ತೀಯ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ವಾವ್. ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಕನೆಕ್ಷನ್ಗೆ ಅಂತ. ಓಕೆ, ನೋ ಮತ್ತೆ within the next few weeks ಅಂತ ಬರ್ತಾ ಇದೆ. ಸೊ ಮೇ ಬಿ ನೀವು ಏನ್ ಯೋಚನೆ ಮಾಡ್ತಾ ಇದ್ರ, ನಿಮ್ಮಲ್ಲಿ ಏನು ಯೋಚನೆಗಳು ಬರ್ತಾ ಇದೆ, ಮೇ ಬಿ ಅದು ಸರಿಗಿಲ್ದೇ ಇರ್ಬೋದು, ಅಥವಾ ನೀವು ತುಂಬಾನೇ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ಬೋದು. ಸೊ ನೀವೇ ಓವರ್ ಥಿಂಕ್ ಮಾಡಿ ಇದು ಹಿಂಗಿರ್ಬೋದಾ ಹಂಗಿರ್ಬೋದಾ, ನಾನ್ ಯೋಚನೆ ಮಾಡ್ತಿರೋದೇ ಸರಿನಾ, ಈ ತರ ನೀವು ಯೋಚನೆ ಮಾಡ್ತಾ ಇದ್ರೆ ಅದು ನೀವೇನ್ ಯೋಚನೆ ಮಾಡ್ತಾ ಇದ್ರೆ ಇನ್ the negative way ಅದು ಸರಿಗಿಲ್ಲ, ಅದು ನೋ ಅಂತ ಹೇಳ್ತಾ ಇದ್ರೆ within the next few weeks. So maybe ನೀವೇನೆಲ್ಲ manifestation ಮಾಡ್ತಾ ಇದ್ರ, ಅಥವಾ ನಿಮ್ಮ ವ್ಯಕ್ತಿ ಕಡೆಯಿಂದ ನಿಮಗೆ ಏನ್ ಸಿಗಬೇಕು, ಅಥವಾ ಅವ್ರ ಕಡೆಯಿಂದ ಕಮ್ಯುನಿಕೇಶನ್ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಲವ್ ಆಗಿರ್ಬೋದು, ಅಥವಾ ನೀವೇನೆಲ್ಲ ಆಸೆ ಪಡ್ತಾ ಇದ್ರ ಅದು ಡೆಫಿನೆಟ್ಲಿ ನಿಮಗೆ ಅದು ಸಿಗತ್ತೆ within the next few weeks. ಮುಂದೆ ಬರುವಂತಹ ಕೆಲವು ವಾರಗಳಲ್ಲಿ ನಿಮಗೆ ಎಲ್ಲವೂ ಕೂಡ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಿಮಗೆ ಸಿಗತ್ತೆ ಅಂತ ಗೊತ್ತಿದ ಮೇಲೆ ಇವಾಗ ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ಕಲೀರಿ, ಥಿಂಕ್ ಮಾಡಿ. ಸೊ ನೀವೇನಾದ್ರೂ ಒಬ್ಬರ ಬಗ್ಗೆ ಮಾತಾಡಬೇಕು, ಯೋಚನೆ ಮಾಡಬೇಕು ಅಂದ್ರೆ ಡೆಫಿನೆಟ್ಲಿ ಟೈಮ್ ತಗೊಳ್ಳಿ. ಅಥವಾ ನೀವೇನಾದ್ರು ಆಸೆ ಪಡ್ತಾ ಇದ್ರ, ಆಸೆ ಪಡೋದು ದೊಡ್ಡದಲ್ಲ, ಆಸೆನ ನೆರವೇರಿಸ್ಕೊಳ್ಳೋದು, ಅದನ್ನ ಹೇಗೆ ಅದನ್ನ ದಕ್ಕಿಸ್ಕೊಳ್ಳೋದು ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಸೊ ಯಾವಾಗ್ಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಥಿಂಕ್ ಮಾಡಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.